ನಮಸ್ಕಾರ ಎಲ್ಲರಿಗೂ. ಕೆಲವೊಂದು ಕೆಲಸಗಳಲ್ಲಿ ನೆಮ್ಮದಿ ಅನ್ನೋದಿರುತ್ತೆ, ಅದು ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ. ಹಾಗೆ ನನಗೆ ಹೂವನ್ನ ಬಿಡಿಸ್ಬಿಟ್ಟು ಕಟ್ಟೋದು ಅಂದರೆ ತುಂಬಾ ಖುಷಿ, ಹಾಗೆ ತುಂಬ ನೆಮ್ಮದಿ ಕೊಡುವಂಥ ಕೆಲಸ ನನ್ನ ಪ್ರಕಾರ ಇದು. ಸೊ ನಾನು ಅವಕಾಶ ಸಿಕ್ಕಾಗೆಲ್ಲ ಹೂಗಳನ್ನ ಬಿಡಿಸ್ಬಿಟ್ಟು ಹೂ ಕಟ್ತೀನಿ. ಸೊ ಸ್ವಲ್ಪ ಗಿಡಗಳು ಒಣಗಿತ್ತು, ನಮ್ಮ ಅಮ್ಮಂಗೆ ಹುಷಾರಿಲ್ಲ ಅಂಥೇಳಿ ನೀರು ಹಾಕ್ತಿರ್ಲಿಲ್ಲ ಒಂದು ವಾರದಿಂದ, ಹಾಗಾಗಿ ಒಣಗಿತ್ತು, ಹೂ ಕಡಿಮೆ ಇತ್ತು. ಆದರೂ ನನ್ನ ತಂಗಿ ಬಿಡಿಸ್ಕೊಟ್ಲು, ನಾನು ಹಾಗೆ ಕಟ್ತಾಯಿದ್ದೀವಿ ನೋಡಿ. ನಾವು ಇದಕ್ಕೆ ಮಲುವ ಕಟ್ಟೋದು ಅಂತೀವಿ ದಾರನ. ಸೊ ಒಬ್ಬೊಬ್ಬರು ಗಂಟು ಹಾಕಿನೂ ಕಟ್ತಾರೆ, ನಂಗೆ ಅಷ್ಟು ಅಭ್ಯಾಸ ಇಲ್ಲ. ನಾನೀಗ ಎರಡು ಎರಡೆರಡು ಹೂವನ್ನ ಜೋಡಿಸ್ಬಿಟ್ಟು ದಾರನ ಒಂದರ ಮೇಲೊಂದು ಹಾಕಿ ಕಟ್ತೀನಿ. ಈ ಏನೋ ಈ ಹೂ ಕಟ್ಟೋದ್ರಲ್ಲಿರೋ ಖುಷಿ ಬೇರೆ ಯಾವ ಕೆಲಸದಲ್ಲೂ ನಂಗೆ ಸಿಗಲ್ಲ. ಸೊ ಇನ್ನೂ ಕೆಲವೊಂದಿಷ್ಟು ಹಾಗೆ ಕೆಲವೊಂದು ಸಣ್ಣ ಕೆಲಸ ಆದ್ರೂ ತುಂಬ ನೆಮ್ಮದಿ ಕೊಡುತ್ತೆ ಅದೇ ಇದು. ಸೊ ಫೈನಲಿ ಹೂ ಕಟ್ಟಿದ್ವಿ, ಚೆನ್ನಾಗಿ ಬಂತು. ಸೊ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Thank you, bye.